ಮಾಣ ನಮ್ಮೂರು ಬಂದ್ಬಿಟ್ಟು ನಮ್ದೇ ಮಣ್ಣಿಲ್ಲ ಅಂದ್ರೆ ಅಣ್ಣ.
ಅಲ್ಲಲ್ಲ, ಮಳೆ ಬೀಳ್ತೈತೆ ಮೇಯ್ನು, ನಿಮಗೆ ಗೊತ್ತು, ಹಾಳಾಗ್ಬಿಟ್ರೆ ಅಳ್ತಾ.
ಆಯ್ತು, ಗಲಾಟೆ ಮಾಡ್ಕೊಂಡು ಇಲ್ಲಿಗೆ ಬಂದ್ರೆ ನಾವು. ಅವ್ನ್ ಫಾರೆಸ್ಟ್ ಆಫೀಸರ್ ಆದ್ರೆ ಅವನ ಅಪ್ಪನ ಮನೆಗೆ, ಅವನ ರಾವು ಅಪ್ಪನ ಮನೆಗೆ ಫಾರೆಸ್ಟ್ ಆಫೀಸರ್ ಆದ್ರೆ ನಾವು ಲೋಕಲ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರು. ಅಲ್ಲಿ ಗಲಾಟೆ ಮಾಡ್ಕೊಂಡು
ವಿಡಿಯೋ ಮಾಡ್ಕೊಡ್ತೀವಿ. ಮಳೆ ನಿಲ್ದ್ರೆ ನಿಮಗೆ ಗೊತ್ತಲ್ಲ, ಮಳೆ ಎಲ್ಲ ಮೂರು ಒಂದಲ್ಲ ಮೂರಲ್ಲ ಐದು ಮಾಡ್ಕೊಡಿ.
ಅಲ್ವಾ?
ಏನು ಓ ನಮ್ಮ ಏರಿಯಾ ಗಿರಿನಗರದ್ದು ಟೆಂಪಲ್ ಸ್ಟ್ರೀಟ್ ನೋಡಿ, ಏನೋ ಫುಲ್ಲು ಫಂಕ್ಷನ್ ಇರಬೇಕು, ಫುಲ್ಲೆಲ್ಲ ಲೈಟಿಂಗ್ಸು. ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವಂತೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಸೊ ಮಾಮೂಲಿ ಬೈಕ್ ಎತ್ತಿದ್ದೀವಿ ಅಂದರೆ, ನಾವು ಬೆಳ ಬೆಳಗ್ಗೆ ಥರ ಲಾಗ್ ಮಾಡ್ತಾ ಇದ್ದೀವಿ ಅಂದರೆ ಅದು ಟ್ರಿಪ್ ಆಗಿರುತ್ತೆ. So back to back last week ride, ಈ week ride, next week ride, ride ride ride, ಜೀವನವೇ ಒಂದು ರೈಡು. ಸೊ ಜಾಲಿ. ಸೊ ಏನಿಲ್ಲ, ಮಾಮೂಲಿ ride number twenty one Kabini ride. So ಭಾಳ ದಿನ ವರ್ಷಕ್ಕೊಂದ್ಸಲಿ ಕಬಿನಿ ರೈಡು. ಆ ಬ್ಯಾಕ್ ವಾಟ್ರಲ್ಲಿ ಒಂದು ಕ್ಯಾ ರಾ ಕ್ಯಾಂಪಿಂಗ್ ಮಾಡಿಲ್ಲ ಅಂದರೆ ನಮ್ಮ ನಮಗೇನೋ ಒಂಥರ ನೆಮ್ಮದಿನೇ ಇಲ್ಲ ಅನ್ನೋ ಥರ ಆಗ್ತಾ ಇರ್ತದೆ. ಸೊ ಅದಕ್ಕೆ ಈಗ ನಮ್ಮ ಒಂದು ಗಂಧದಗುಡಿ ಬೈಕಿಂಗ್ ಕ್ಲಬ್ಬಿಂದ ride number twenty one so ಸಖತ್ತಾಗಿ ನಡೀತಾ ಇದೆ, ಚೆನ್ನಾಗೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಒಳ್ಳೊಳ್ಳೆ ಪ್ಲೇಸಸ್ನ ತೋರಿಸ್ತಾ ಇದ್ದೀವಿ. ಬರೋ ರೈಡರ್ಸ್ಗೆ ಯಾರಿಗೂ ಬೇಜಾರಾಗಂಗೆ ಮಾಡಿಲ್ಲ. ಇನ್ನೂ ಮತ್ತೊಮ್ಮೆ ಮತ್ತೊಮ್ಮೆ ಒನ್ ಮೋರ್ ಒನ್ ಮೋರ್ ಅಂತ ಬರಬೇಕು ಅನ್ನೋ ಥರ ನಮ್ಮ ಒಂದು ಕೆಲಸ ಆಗಲಿ, ನಮ್ಮ ಒಂದು ಎಕ್ಸ್ಪ್ಲೋರ್ ಆಗಲಿ ಆ ಥರ ಇದೆ. ಸೊ ಅದೇ ಥರದಲ್ಲಿ ಸೊ ಚೆನ್ನಾಗೇ ನಡ್ಕೊಂಡು ಹೋಗ್ತಿದೆ ನಿಮ್ಮೆಲ್ಲರ ಸಹಕಾರದಿಂದ ಮತ್ತು ರೈಡರ್ಸ್ಗಳ ಸಹಕಾರದಿಂದ. ಯಾಕಂದರೆ ಮೇಯ್ನು ಅವರೇ ನಮಗೆ, ಅವರು ಸಪೋರ್ಟು. ಯಾಕಂದರೆ ನಾವು ನಾವು ಮಾಡೋ ಪ್ಲ್ಯಾನ್ಗೆ ಅವ್ರು ಖುಷಿ ಪಡ್ತಾರಲ್ಲ, ಅದೇ ನಮಗೆ ಲಾಸ್ಟಲ್ಲಿ ಕೊಡೋವಂಥ ಒಂದು ಕ್ರೆಡಿಟ್ಸು. ಸೊ thank you ಎಲ್ಲರಿಗೂ. ಸೊ ಈ ರೈಡಲ್ಲಿ, ಕಬಿನಿ ರೈಡಲ್ಲಿ ಏನು ಅಂದರೆ ಮಜಾ ಅಂದರೆ, ನಾವು ಯಾವಾಗಲೂ ಕಬಿನಿ ಸ್ಲಾಟ್ ಹಾಕಿದ್ರೆ ವಿತಿನ್ ಟೂ ಅವರ್ಸ್ ಇಲ್ಲ ಹಾಫ್ ಡೇಲೇ ಸ್ಲಾಟ್ಸ್ ಫುಲ್ ಆಗುತ್ತೆ. ಈ ಸತಿನೂ ಹಂಗೆ ಆಯಿತು. ಸೊ ಹಂಗೆ ಆಗಿ ತುಂಬ ಜನಕ್ಕೆ ಸ್ಲಾಟೇ ಕೊಡೋಕ್ಕಾಗಿಲ್ಲ. ಆದರೂ ನಾವು ಟ್ವೆಂಟಿ ಫೈವ್ ಮೆಂಬರ್ಸ್ನ ಮಿನಿಮಮ್ ಇಟ್ಕೊಂಡಿದ್ರು. ರಿಕ್ವೆಸ್ಟ್ ಮೇಲೆ ಇನ್ನೊಂದು ಐದು ಸ್ಲಾಟ್ ಎಕ್ಸ್ಟ್ರಾ ಮಾಡಿದ್ವು. ಆದರೂ ಇನ್ನೂ ಸ್ಲಾಟ್ ಕೇಳ್ತಾ ಇದ್ದಾರೆ, ಬಟ್ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಯಾಕಂದರೆ ನಿಮಗೆ ಗೊತ್ತು, ಅಕಾಮಿಡೇಷನ್ ಮಾಡೋದೇನು ತಮಾಷೆ ಅಲ್ಲ ಎಲ್ಲರಿಗೂ. ಮತ್ತು ಒಂಚೂರು ತೊಂದರೆ ಆದ್ರೂ ಸುಮ್ಮನೆ ಆಮೇಲೆ ಬೇಜಾರು ಮಾಡ್ಕೊಳ್ತಾರೆ, ಅದಕ್ಕೋಸ್ಕರ. ಸೊ ಈಗ ಪೆಟ್ರೋಲ್ ಹಾಕ್ಸೋಣ, ಪೆಟ್ರೋಲ್ ಹಾಕ್ಸ್ತಾ ಕಂಟಿನ್ಯೂ ಮಾಡೋಣ ಎಲ್ಲರೂ. ಈ ಸತಿ ಏನಂದರೆ ಮೈಸೂರು ರೋಡ್ ಕದಂಬಲ್ಲಿ ನಮ್ಮ ಒಂದು ಮೀಟಿಂಗ್ ಪಾಯಿಂಟ್ ಇರುತ್ತೆ. ನಾ ಫುಲ್ ಟ್ಯಾಂಕ್ ಹಾಕೋಣ. ಹಾಂ, ಸೊ ಪೆಟ್ರೋಲೆಲ್ಲ ಹಾಕ್ಸಿದ್ಮೇಲೆ ಕಂಟಿನ್ಯೂ the log. ಮಾಮೂಲಿ ರೈಡ್ಗಳ ಮೇಲೆ ರೈಡ್ ಮಾಡ್ತಾಯಿದ್ದೀವಿ, ಒಳ್ಳೊಳ್ಳೆ ರೈಡ್ ಮಾಡ್ತೀವಿ. ಈ ಸತಿ ತುಂಬ ವರ್ಷ ಈ ವರ್ಷ ತುಂಬ ಪ್ಲ್ಯಾನ್ಸ್ಗಳು ಇಟ್ಕೊಂಡಿದ್ದೀವಿ. ಯಾಕಂದರೆ ಮಾನ್ಸೂನ್ ಚೆನ್ನಾಗಿ ಆಗ್ತಾಯಿದೆ. ಸೊ ಅದರಿಂದ ಮಾನ್ಸೂನ್ಗಂತೂ ನಾವು ಎರಡು ತಿಂಗಳು ಲಡಾಖಲ್ಲಿ ಇರ್ತೀವಿ. ಮಾನ್ಸೂನ್ ಜೂನ್ ಜುಲೈಲೆಲ್ಲ ಎರಡು ತಿಂಗಳು ಆಲ್ಮೋಸ್ಟು ಲಡಾಖಲ್ಲಿ ಇರ್ತೀವಿ. ಲಡಾಖಲ್ಲೂ ಅನ್ಎಕ್ಸ್ಪ್ಲೋರ್ ಪ್ಲೇಸೆಲ್ಲ ಸ್ವಲ್ಪ ಬೇರೆ ಬೇರೆ ಪ್ಲ್ಯಾನ್ಸ್ಗಳು ಇಟ್ಕೊಂಡಿದ್ವಿ, ಅದನ್ನು ಮಾಡೋಣ ಅಂತಿದ್ವಿ. ಮತ್ತು ಈ ವರ್ಷ ಬಾ ಬೇಜಾನು ರೈಡ್ಗಳು ಇಟ್ಕೊಂಡಿದ್ದೀವಿ. ಒಬ್ಬೊಬ್ರು ಅಂತ ಇರ್ತಾರೆ, ಏನ್ರೋ ರೈಡ್ ಮಾಡಿ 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 ಒಬ್ಬೊಬ್ರು ದುಡ್ಡು ಮಾಡ್ತಾ ಇರ್ತಾರೆ, ನಾವು ರೈಡ್ ಮಾಡ್ತೀವಿ ಅಷ್ಟೇ. ನಮಗೆ ರೈಡಲ್ಲೇ ಖುಷಿ ಕೊಡ್ತಾ ಇದೆ. ಒಬ್ಬೊಬ್ರಿಗೆ ದುಡ್ಡು ಮಾಡಿ ಮಜಾ ಮಾಡೋದ್ರಲ್ಲಿ ಖುಷಿ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಥರ. ಅದನ್ನು ಯಾರನ್ನೂ ನಾವು ಕೇಳೋಕ್ಕೋಗಲ್ಲ, ನಾವು ನಮ್ಮ ವಿಷಯ ನೀವು ಬೇರೆಯವರು ಕೇಳೋಕ್ಕಾಗಲ್ಲ. ಸೊ ಏಕೆಂದರೆ ನಮ್ಮ ಇಷ್ಟ ನಮಗೆ. ಸೊ ಈಕೆ ಈ ಥರ ಇರ್ಬೇಕಾದ್ರೆ ಖುಷಿ ರೀ. ಏನು ಏಕೆಂದರೆ ಜೀವನದಲ್ಲಿ ಎಲ್ಲಕ್ಕಿಂತ ನೀವು ಎಂಥ ಫ್ಲೈಟಲ್ಲಿ ಹೋದ್ರೂ ಫೀಲ್ ಕೊಡಲ್ಲ. ಸೊ ಎಷ್ಟೇ ಕಾರಲ್ಲಿ ಹೋದ್ರು, ಎಂತೆಂಥ ಲಕ್ಸುರಿ ಕಾರಲ್ಲಿ ಹೋದ್ರೂ ಎರಡು ನಿಮಿಷ ಐದು ನಿಮಿಷ ಅಷ್ಟೇ. ಆದರೆ ಬೈಕಲ್ಲಿ ಟ್ರಾವೆಲ್ ಮಾಡೋಷ್ಟು ಫೀಲು ಸೊ ಯಾವುದ್ರಲ್ಲೂ ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಒಬ್ಬೊಬ್ರಿಗೆ ಅವ್ರವ್ರದ್ದೇ ಈಗ ಸೈಕ್ಲಿಂಗಲ್ಲಿ ಇರುತ್ತೆ, ಅವ್ರಿಗೆ ಅದು ಖುಷಿ ಇರುತ್ತೆ. ಸೊ ಹಂಗನ್ಬಿಟ್ಟು ನಾವು ಅದನ್ನು ಇಲ್ಲ ಅಂತ ಹೇಳಲ್ಲ, ನಿಮ್ಮ ಖುಷಿ ಅದು. ಸೊ ನಮಗಂತೂ ಸಖತ್ ಖುಷಿ ಬೈಕಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ. ಒಂದು ಎಷ್ಟೋ ದಿವಸದ ಏನೇನು ನಮ್ಮ ಮನೇಲಿ ಆಗಿರುತ್ತೋ ನಮ್ಮ ಜೀವನದಲ್ಲಿ ಅವೆಲ್ಲ ಸ್ಟ್ರೆಸ್ ಎಲ್ಲ ಒಂದೇ ದಿನದಲ್ಲೇ ಹೊಟ್ಟೋಗ್ಬಿಡುತ್ತೆ. ಸೊ ಜಸ್ಟ್ ಒಂದು ಗಾಡಿ ಸ್ಟಾರ್ಟ್ ಮಾಡಿ ಈ ಒಂದು ಹೋಗ್ತಾ ಇದ್ರೆ ಸೊ ಹಂಗೆ ಒಬ್ಬೊಬ್ಬರು ಲೈಫ್ ಒಂದೊಂದು ಥರ. ಮತ್ತು ಕಮೆಂಟ್ಸ್ ಮಾಡಬೇಕು. ನೀವು ಸಮಾಚಾರ. ಓಕೆ, ಬಾಯ್ಸ್ ಎಲ್ಲ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ, ತುಂಬ ಜನ ಬಂದೇ ಇಲ್ಲ. ಸೊ ಫೈನಲಿ ಎಲ್ಲ ಬಂದರು, ಸ್ವಲ್ಪ ಜನ ಸ್ವಲ್ಪ ಜನನೂ ಬಂದಿಲ್ಲ. ಆನ್ the way meet ಆಗ್ತಾರೆ. ಸೊ ಹೋಗ್ತಾ ಇರ್ತೀವಿ. So ride number twenty one Kabini ride start ಆಗ್ತಾಯಿದೆ. ನೋಡೋಣ, ವಿಡಿಯೋ ವಾಚ್ ಮಾಡ್ತಾರೆ ಏನೇನು ಇವತ್ತಿನ ಅರೇಂಜ್ಮೆಂಟ್ಸ್ ಆಗಿರುತ್ತೆ ಮತ್ತು ನಾವು ಎಲ್ಲಿ ಕ್ಯಾಂಪಿಂಗ್ ಮಾಡ್ತೀವಿ ಅನ್ನೋದು ನೋಡ್ತೀರಾ. So let's go. ಓ ನಮ್ಮೂರು ಬಿಡ್ದಿ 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 ತಟ್ಟೆ ಇಡ್ಲಿ ಬಿಡ್ದಿ. ಏಯ್ ಯಾರು ಅವನು? ಏಯ್ ನಿಧಾನಕ್ಕೆ ಬರೋಲ್ಲ. ಮಂಡ್ಯ ಮದ್ದೂರು ಎಂಟ್ರಿ ಕೊಡ್ತಾ ಇದೀವಿ. ವೆದರ್ ನೋಡ್ತಾ ಇದ್ರೆ ಸಖತ್ತಾಗಿ ಫುಲ್ಲು ಮೋಡ ಕ್ರಿಯೇಟ್ ಆಗ್ತಾ ಇದೆ. ಏನಾಗುತ್ತೋ ಗೊತ್ತಿಲ್ಲ, ಒಟ್ಟಲ್ಲಿ ಮಳೆ ಅಂತೂ ಬರುತ್ತೆ ಅಂತ ಅನಿಸ್ತಾ ಇದೆ. ನಾವು ಬೇರೆ ರಾಕ್ ಕ್ಯಾಂಪಿಂಗ್ ಬೇರೆ ಮಾಡ್ತಾ ಇದೀವಿ. ಈ ಥರ ರಾಕ್ ಕ್ಯಾಂಪಿಂಗಲ್ಲಿ ಮಳೆ ಬಂದ್ಬಿಟ್ರೆ ಎಲ್ಲ ಅಧ್ವಾನ ಆಗೋಗುತ್ತೆ, ಎಲ್ಲ ಪಚ ಪಚನೆ ಪಾಯಸ. ನೋಡೋಣ. ಹದಿನೈದು ನಿಮಿಷ ಕಾಫಿ ಟೀಗೆ ಬ್ರೇಕ್ ಇದೆ, ಏನೇನು ಬೇಕೋ ತಗೋಬಿಡಿ. ಇಂಡಿಯಾ ಪಾಸ್ ಆಗ್ತಾ ಇದೀವಿ. ನ್ಯಾಷನಲ್ ಬಸ್ ನೋಡಿ ಹೆಂಗಿದೆ, ವೋಲ್ವೋ ಟೋನಿಯೋ ಲ್ಯಾಂಬೋರ್ಗಿನಿ ಸೂಪರ್. ನಮ್ಮನ್ನೆಲ್ಲ ಹೌದಾ ಬಂದ ಇಂಟರ್ಸೆಪ್ಟರು. ಮೊನ್ನೆ ಲಾಸ್ಟ್ ಒಂದು ಹದಿನೈದು ದಿವಸದಿಂದ ಬಂದಿದ್ದೆ, ಒಂದು ತಿಂಗಳಿಂದ ಫ್ಯಾಮಿಲಿ ಎಲ್ಲ ಬಂದು ಕಬಿನಿಗೆ ಹೋಗಿದ್ದು. ಕಬಿನಿಗೆ ಈ ತಿಂಗಳಲ್ಲಿ ಎರಡನೇ ಎರಡನೇ ಟೈಮ್ ಹೋಗ್ತಾ ಇರೋದು. ಏಪ್ರಿಲ್ ಹದಿನೈದಕ್ಕೆ ಬಂದಿದ್ದೆ, ಈಗ ಮಾರ್ಚ್ ಹದಿನೈದು ಕರೆಕ್ಟ್ ಹೋಗ್ತಾ ಇದ್ದೀನಿ. ಮಾರ್ಚ್ ಹದಿನೈದು ಏನಿವದು ಹಂಗೆ ಯಾಕೆ ಯಾ ಯಾರು ಏನು ಕಟ್ಟಿದ್ದ? ಅವ್ರು ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವಾಗ ಕಟ್ಟಿದ್ರು. ಹಾಂ, ಓ ಮೈ ಮೈಸೂರು ಪ್ಯಾಲೇಸ್ ನಾನು ನಾನು ಆಡಿ ಬೆಳೆದಂಥ ಜಾಗ ಇದು. ಹುಟ್ಟು ಬೆಳೆದಿ ಹುಟ್ಟು ಬೆಳೆದಿದ್ದ ಜಾಗ ನಂದು. ನಾನು ನಾನು ಆ ಗಾರ್ಡನಲ್ಲಿ ಆಟ ಆಡ್ತಾ ಇದ್ದಿದ್ದು. ಓ ಚಾಮುಂಡಿ ಬೆಟ್ಟ, ಚಾಮುಂಡಿ ಏನೋ ಒಂಥರ ಯಾವಾಗಲೂ ಮೈಸೂರಿಗೆ ಬಂದಾಗೆಲ್ಲ ಚಾಮುಂಡಿ ಬೆಟ್ಟ ಈ ಪ್ಯಾಲೇಸ್ ನೋಡ್ತಾ ಇದ್ರೆ ಏನೋ ಒಂಥರ ಹೊಸ ಹೊಸ್ದಾಗಿ ಬಂದಿರೋ ಥರನೇ ಫೀಲ್ ಕೊಡುತ್ತೆ. ಚಾಮುಂಡಿ ಬೆಟ್ಟಕ್ಕೆ ಹೋಗು, ಆ ತಾಯಿಗೆ ತಲೆ ಬಾಗು. ಒಳ್ಳೆ ಮಳೆ, ಎಲ್ಲ ಒಳ್ಳೆ ಮಳೆ ಬಂದು ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ಗ್ರೀನ್ರಿ ಎಲ್ಲ ಓಪನ್ ಆಗ್ತಾ ಇದೆ. ಸೊ ಆ ಚಾಮುಂಡಿ ಇಂಥವ್ರಿಗೆಲ್ಲ ಹ್ಞೂ ಇದೆ ಇದೆ ಇಂಥವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡಲಿ. ಒಳಗಡೆ ಹೋಗು. ಸೊ ಮಾಧವನ್ ಕಾಮತ್ ಕಾಮತ್ ಮಾಧವನ್ ಅಲ್ಲೇ ಈ ಕಡೆ ಬರ್, ರೈಟ್ ಸೈಡು ರೈಟ್ ಸೈಡ್. ಓ ಪುನೀತ್, ಇಲ್ಲ ಹಾಕೊಳ್ಳಿ, ಇಲ್ಲ ಹಾಕೊಳ್ರು. ಹ್ಞೂ ಬನ್ರಿ ಬನ್ರಿ, ಪಕ್ಕನೇ ಹಾಕ್ರಿ. ಓ ಎಲ್ಲ ದಾನ್ಲೆ ಮಾಡ್ತಾರೆ. ತಿಪ್ಟೂರಿಂದ ಬಂದಿದ್ದಾರೆ ಅಲ್ಮಂಜಿಯವರು. ಸರಿ ನಾಡು ಹೆಗಡೆ ಕೋಟೆಗೆ, ಹೆಗಡೆನ ಕೋಟೆಗೆ ಸ್ವಾಗತ, ಸುಸ್ವಾಗತ. ಸೊ ಎಚ್ ಡಿ ಕೋಟೆ ಡಿಸ್ಟ್ರಿ ತಾಲೂಕಿಗೆ ಎಂಟ್ರಿ ಆಗಿದ್ದೀವಿ. ಸೊ ಒಳ್ಳೆ ಮಳೆ ಆಗಿದೆ ಮಾತ್ರ, ಒಳ್ಳೆ ಮಳೆ ಆಗಿದೆ. ನಮ್ಗೆ ಏನು ಅಂದರೆ ನೈಟು ಈ ಥರ ಮಳೆ ಆಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಸಂಜೆ ಆದರೆ ಏನಾದರೂ, ಯಾಕಂದರೆ ನಾವು ಮಾಡ್ತಿರೋದು ರಾ ಕ್ಯಾಂಪಿಂಗು. ಸೊ ಮಳೆ ಮನೆ ತುಂಬ ಬರಲಿ, ಸುಮ್ಮನೆ ಹಿಂಗೆ ಹೇಳಿ ಹಾಡಲ್ಲಿ ಇದೆಯಲ್ಲ, ಬಾ ಮಳೆಯೇ ಬಾ ಅಟ್ಟು ಬಿರುಸಾಗಿ ಬಾರದಿರೋ ನಮ್ಮ ಕ್ಯಾಂಪಿಂಗ್ ತೊಂದರೆ ಆಗದಂತೆ ಅಂತ ಆ ಥರ ಬರಲಿ ಅಷ್ಟೇ. ಸೊ ಆ ಥರ ಮಳೆ ಬರಲಿ ಅಂತ ಅಂದ್ಕೊಂಡಿದ್ದೀನಿ, ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಎಡ್ಡ ರೆಸ್ಟೋರೆಂಟ್, ವೆಜ್ ರೆಸ್ಟೋರೆಂಟ್. ಓ
ಹಲೋ ಗುರುಜಿ, ಟಾರ್ಪಲ್ ಸೈಜ್ ಏನು?
ಹಲೋ ಬರ್ರ. ಹದಿನೈದಕ್ಕೆ ಮೂವತ್ತು, ಇಪ್ಪತ್ನಾಲ್ಕಕ್ಕೆ ಮೂವತ್ತು, ಯಾವ್ದಾದ್ರು ಸರಿ, ಯಾವ್ದಾದ್ರು ಸರಿ.
ಇಪ್ಪತ್ನಾಲ್ಕು ಮೂವತ್ತು.
ಯಾವ್ದು ಏನು ಸೈಜ್ ಇದೆ ಕೇಳು.
ಹನ್ನೆರಡು ಹದಿನೆಂಟು ಅದು ನೆಕ್ಸ್ಟ್.
ಬೇಡ. ಓಕೆ, ಇದು ಕೆಡ್ಡ ಅಂತ ಒಂದು ರೆಸ್ಟೋರೆಂಟ್ ನಿಯರ್ ಅಂತರ್ಸಂತೆ. ಸೊ ನಮ್ಗಿನ್ನೂ ಟೈಮ್ ಇದೆಯಲ್ಲ, ಅದಕ್ಕೆ. ಅಲ್ಲೋಡ ಕಬಿನಿ ಬ್ಯಾಕ್ ವಾಟರ್ ಕಾಣಿಸ್ತಾ ಇದೆ ಅಲ್ಲಿ.
ಹಾ, ಆಲೆ ಕಬಿನಿ ಬ್ಯಾಕ್ ವಾಟರ್ಗೆ ಹೋಗ್ಬಿಟ್ರ?
ಓ ಹೋಗ್ಬಿಟ್ಟು ಅಲ್ಲೇ ನೋಡಲ್ಲಿ. ಏ ನಮ್ಮ ಟೀಮಲ್ಲಿ ಎಕ್ಸ್ಪಲ್ಸ್ ಇದೆಯಾ? ಈ ಎಕ್ಸ್ಪಲ್ಸ್ ಯಾರ್ದು?
ಎಕ್ಸ್ಪಲ್ಸ್ ಐತೆ, ವೈಟ್ ವೈಟ್ ವೈಟ್.
ಯಾರದು?
ಯಾರೋ ಇದಾರ.
ಮಂಡ್ಯದಲ್ಲಿ ಏನಾದ್ರಾ? ಓಕೆ, ಕೆಡ್ಡ ಅಂತ ರೆಸ್ಟೋರೆಂಟ್ ಇದೆ.
ಓಕೆ ಗುರುಜಿ, ಬಾಯ್.
ಬಾ ಬಾ. ಸೊ ಹನ್ನೊಂದುವರೆಗೆ ಬಂದಿದ್ದು ನಾವು ಈ ಜಾಗಕ್ಕೆ. ಇವಾಗ ಮೂರುವರೆ ಮೂರುವರೆ ತನಕ ಇಲ್ಲೇ ಸ್ಪೆಂಡ್ ಮಾಡ್ದು. ಸ್ವಲ್ಪ ಊಟ ಮತ್ತು ನಾವು ಇಲ್ಲಿ ಸ್ಪಾಟೆಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ಇವಾಗ ನೋಡಿದ್ರೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮಳೆ ಬರ್ತೈತೆಲ್ಲ ಓಡ್ಬಂದ್ಬಿಟ್ರು ವಾಪಸ್ಸು. ಸಖತ್ತಾಗಿ ಚಸ್ತಾ ಇದೆ ಮಳೆ.
ಮಳೆ ಬರಲ್ಲ ಬರಲ್ಲ ಅನ್ಕೊಂಡ್ ಕೊನೆಗೂ ಬರ್ಸ್ಬಿಟ್ರಲ್ಲ.
ಹ್ಞೂ, ಒಟ್ನಲ್ಲಿ ನಮಗೆ ಕ್ಯಾಂಪಿಂಗ್ ಮಾಡ್ತೀವಿ ಅಂದರೆ ಸಾಕು ಮಳೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ಮಾಡೇ ಮಾಡ್ತೀವಿ.
ಆದ್ರೂ ಏನ್ ಮಾಡಕ್ಕಾಗಲ್ಲ, ಟೈಮ್ ಹಂಗಿದೆ.
ಹ್ಞೂ, ಇಲ್ಲೇ ಕೆಡ್ಡ ರೆಸ್ಟೋರೆಂಟಲ್ಲಿ. ಆ್ಯಕ್ಚುಲಿ ಕೆಡ್ಡ ರೆಸ್ಟೋರೆಂಟ್ ಅವ್ರು ಇದು ಬಂದು ನಮ್ಮ ಸ್ನೇಹಿತರದೇ ಒಂದು ಐದು ವರ್ಷದಿಂದ ಇವ್ರ ಜೊತೆ ನಾವೆಲ್ಲ ಒಂದು ನೂಗು ಡ್ಯಾಮ್ ಅನ್ನೋದಲ್ಲಿ ಒಂದು ಇವ್ರದ್ದೇ ಒಂದು ಪ್ರಾಪರ್ಟಿ ಇದೆ, ಅಲ್ಲಿ ಸ್ಟೇ ಮಾಡಿದ್ದು ಅವಿನಾಶ್ ಅಂತ. ಸೊ ಅವ್ರದ್ದೇ ಈ ಒಂದು ಪ್ರಾಪರ್ಟಿ ಕೆಡ್ಡ ರೆಸ್ಟೋರೆಂಟು. ಸೊ ಇಲ್ಲೇ ಇಷ್ಟೊತ್ತನ ಊಟ ಊಟನೂ ಇಲ್ಲೇ ಮಾಡ್ದು. ಊಟ ಎಲ್ಲ ಮಾಡಿ ಇನ್ನೇನು ಹೊರಟು ಬಾಯ್ಸ್ ತಿರ್ಗಾ ಬ್ಯಾಕ್ ಟು ಹೋಟೆಲ್ಲು. ಹಾಂ, ಇವಾಗ ಟೀ ಹೇಳ್ಕೊಂಡ್ಬಿಟ್ಟು ಇಲ್ಲೇ ಕೂತ್ಕೋತಾರೆ ನೀನು ಸ್ವಲ್ಪ ಹೊತ್ತು. ಏ ಕೇಳ ಕೇಳ ಕಾರಲ್ಲಿ ಹೋಗಿರೋರು. ಹೆಂಗೆ ಮಳೆ ನಿಲ್ಲುತ್ತೆ ಅಂದ್ಕೊಂಡ್ರೆ ಮಳೆ ನಿಲ್ತಾನೆ ಇಲ್ಲ. ಹಾಫ್ ಆನ್ ಅವರ್ ಮೇಲೆ ಒನ್ ಅವರ್ ಆಯಿತು ನಿಂತ್ಕೊಂಡು. ಆದರೂ ಅದಕ್ಕೆ ಸುಮ್ಮನೆ ಯಾಕೆ ವೆಯ್ಟ್ ಮಾಡೋದು ಅಂದ್ಬಿಟ್ಟು ಮಳೆಯಲ್ಲೇ ಹೋಗ್ತಾ ಇದ್ದೀವಿ. ಏನೂ ಮಾಡೋಕ್ಕಲ್ಲ, ಅಡ್ವೆಂಚರು ನೋಡೋಣ ಅದು ಏನಾಗ್ಬಿಡುತ್ತೋ ಅಂತ. ಸೊ ಈ ಅಂತ ಮಳೇಲಿ ನುಗ್ತಾ ಇದ್ದೀನಿ. ಎಷ್ಟಾಗಿದೆ ನೋಡಿ, ಹೆವಿ ಹೊಡಿತಿದೆ, ಏನು ಮಾಡೋಕ್ಕಲ್ಲ. ಇಲ್ಲಿ ಮಳೆ ಸ್ವಲ್ಪ ಕಡಿಮೆ ಇದೆ, ಬಟ್ ಆದರೆ ನಿಂತಿಲ್ಲ. ಆದರೆ ಕ್ಯಾಂಪಿಂಗ್ ಲೊಕೇಶನ್ಗೆ ಹೋಗ್ಬೇಕು ನಾವೀಗ. ಒಂದು ಬನ್ನಿ ನೋಡ್ತಾ ಇರ್ತೀರ ಹಂಗೆ ಹೆಂಗೆ ಹೆಂಗಿರುತ್ತೆ ನೋಡಿ, ಓಪನ್ ಆಗುತ್ತೆ ವ್ಯೂ ಲೊಕೇಶನ್ನು. ಆಲ್ರೆಡಿ ಇದು ನಾವು ಫೋರ್ತ್ ಟೈಮ್ ಮಾಡ್ತಿರೋದು ಇದೇ ಜಾಗದಲ್ಲಿ ಕ್ಯಾಂಪಿಂಗು. ಸೊ ಗ್ರೂಪಿಂದ ಎರಡನೇ ಟೈಮು. ಸೊ ನಾವು ಬೇಜಾನ್ಸಲ್ಲಿ ಬಂದು ಪ್ರೈವೇಟ್ ಆಗಿಲ್ಲ, ನಾನು ನನ್ನ ಸಿ ಕೆ ಎಲ್ಲ ಬಂದು ಒಳ್ಳೆ ತುಂಬ ನೆಕ್ಸ್ಟ್ ಲೆವೆಲ್ ನಿಮಗೆ ವೈಬ್ ಸಿಗುತ್ತೆ ಇಲ್ಲಿ ಎಲ್ಲಾದರೂ ನೀವು ಕ್ಯಾಂಪಿಂಗ್ ಮಾಡಬೇಕು ಅಂದರೆ. ಸೊ ತುಂಬ ನೋಡ್ಕೊಂಡು ಕೇಳ್ಕೊಂಡು ಮಾಡಬೇಕು, ಸುಮ್ಮನೆ ಎಲ್ಲಂದಲ್ಲಿ ಮಾಡೋಕ್ಕಲ್ಲ, ಯಾಕಂದರೆ ವೈಲ್ಡ್ ಅನಿಮಲ್ಸ್ ಆ್ಯಕ್ಟಿವಿಟೀಸ್ ಜಾಸ್ತಿ ಇದೆ ಇಲ್ಲಿ. ಸೊ ಮತ್ತು ತುಂಬ ರಿಸ್ಕ್ ತೊಗೊಳೋದು ಬೇಡ. ಮತ್ತು ಬಟ್ ಅದಕ್ಕೆ ನಾವು ಲೊಕೇಶನ್ ಫಸ್ಟು ಸೆಲೆಕ್ಟ್ ಮಾಡ್ಕೊಳ್ತೀವಿ, ಎಲ್ಲಿ ಅನಿಮಲ್ ಆ್ಯಕ್ಟಿವಿಟೀಸ್ ಇದೆ ಅಂತ. ಒಂದೊಂದ್ಸಲ ಹೇಳೋಕ್ಕಾಗಲ್ಲ, ಬಟ್ ಯಾವತ್ತೂ ನಮ್ಗೆ ಆ ಥರ ತೊಂದರೆ ಆಗಿಲ್ಲ. ಐದು ಸರಿ ಮಾಡಿದ್ದೀವಿ, ನೋಡೋಣ. ಇಲ್ಲೇನು ಮಾಡ್ತಾರೆ ಇವರು?
ಬರ್ಡ್ ವಾಚ್ ಮಾಡಿಸ್ತಾರೆ ಇಲ್ಲಿ. ತುಂಬ ಸಾಕಷ್ಟು ಅಡ್ವೆಂಚರ್ ಜಾಸ್ತಿ ಇಲ್ಲಿ. ಸಫಾರಿ, ಕಬಿನಿ ಅಂದರೆ ಗೊತ್ತು ನಿಮಗೆ. ಸೊ ಕಬಿನಿ ಅಂದರೆ ಎಲ್ಲರಿಗೂ ಖುಷಿ. ಸೊ ಅದೇ ಥರ ಒಳ್ಳೆ ಜಾಗ ಮಾತ್ರ. ಮಳೆ ಜೋರಾಗದಿದ್ರೆ ಸಾಕಪ್ಪ. ನೋಡಿ ಹಿಂಗ್ ಹೋಗ್ತಾ ಇರೋದು. ಫುಲ್ಲು ಆ ಸ್ಪಾಟಲ್ಲಿ ಇದ್ದೀವಿ ಈಗ ನಾವು. ಆ ಸ್ಪಾಟಲ್ಲಿ ಕ್ಯಾಂಪಿಂಗ್ ಮಾಡೋಣ ಅಂದ್ಕೊಂಡಿದ್ದೀವಿ. ಐಲ್ಯಾಂಡ್ ಥರ. ಈ ನೀರೆಲ್ಲ ಸೆಂಟ್ರ್, ಆ ಕಡೆನೂ ನೀರು ಈ ಕಡೆ ನೀರು, ಎರಡು ಕಡೆನೂ ಐಲ್ಯಾಂಡ್ ಥರ ಜಾಗ ಅದು. ಮಳೆ ನಿಂತ್ಕೊಂಡು ಹೋಗ್ರಪ್ಪ. ನೋಡಿ ಬಾಯ್ಸಲ್ಲಿ ಎಲ್ಲ ಹೋಗ್ತವ್ರೆ. ಹ್ಞೂ ಮಳೆ ಬತ್ತೈತೆ ನೋಡಿ ಮಳೆ ಸೂಪರ್. ಇಟ್ಟಾಡ್ಬೋದು ಗ್ರೌಂಡ್ ನಿಮ್ಮದೇ ಥರ. ನೋಡಿ ನಾ ಈ ಎರಡು ಕಡೆ ವಾಟ್ರ್ ಇದೆ. ಸೊ ಇಲ್ಲಿ ಕ್ಯಾಂಪಿಂಗ್ ಲಾಸ್ಟ್ ಟೈಮ್ ಇಲ್ಲೇ ಕ್ಯಾಂಪ್ ಮಾಡಿದ್ದು. ಸೊ ಇವಾಗ ಫೈನಲ್ ಇಲ್ಲೇ ಕ್ಯಾಂಪ್ ಮಾಡ್ತಾ ಇದೀವಿ. ಸೂಪರ್. Finally reached Kabini. ಪಾಯ್ಸೆಲ್ಲ ಅಲ್ಲೇ ಎಣ್ಣೆಟಲ್ಲಿ ಡ್ಯಾನ್ಸ್ ಎಲ್ಲ ಆಡ್ತಾರೆ.
ಏ ನಿಮ್ದೇ ಮಾಡ್ತಾ ಇಲ್ವಾ?
ಏ ಗುರು, ಏ ಇಳ್ಸು ಹತ್ರ ಹೊರಡಕ್ಕೆ.
ಅವಣ್ಣ ಒಂದೇ ಮಾತು ಇಲ್ಲ ಅಂತ ಅಣ್ಣ.
ಇರ್ಲಿ ಇರ್ಲಿ,
ಇಲ್ಲ, ಮಳೆ ಬಂದ್ರೆ ಮಳೆ ಬಂದ್ರೆ ಆರ್ಸಕ್ಕಾಗಲ್ಲ.
ನೀ ಹೊಡೆಯೋಣ, ವೀಲಿ ಹೊಡೆಯೋಣ, ನಾನು ಮಾಡಿಸ್ತೀನಿ.
ಆಯ್ತು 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 ಆಯ್ತು, ಒಂದು ನಿಮಿಷ.
ಮಾಣ ನಮ್ಮೂರಿಗೆ ಬಂದ್ಬಿಟ್ಟು ನಮ್ದೇ ಮಣ್ಣಿಲ್ಲ ಅಂದ್ರೆ ಅಣ್ಣ. ಇರೋಣ, ಒಂದು ವಿಡಿಯೋ ಮಾಡ್ತೀನಿ, ವೀಲಿ ಹೊಡೆಯೋಣ.
ಮಳೆ ಬ ಮಳೆ ಬರ್ತೈತೆ, ದಾರ
ಫ್ರಂಟ್ ವೀಲ್ ಎರಡು ಆರ್ಸು, ವಿಡಿಯೋ ಮಾಡಿಸ್ತೀನಿ ಹೋಗೋಣ. ಅಣ್ಣ ತುಂಬಾ ಇಷ್ಟ ಆಯ್ತು ಕಣ.
ಮಳೆ ಬರ್ತೈತೆ ಗುರು. ಗುರು ಮಳೆ ಬರ್ತೈತೆ ಅದಕ್ಕೆ.
ಅಣ್ಣ ಒಂದು
ಏನ್ ಹೆಸರು? ಇಲ್ಲ,
ಏ ಬೇರೆ
ಇಲ್ಲಿ ನಿಮ್ಮೂರೇ, ನೀವು ಅದಕ್ಕೆ
ಇಲ್ಲ
ಹಾಂ
ಇಲ್ಲಿ ಬರೋದು, ಇಲ್ಲ ಎಲ್ಲಿ ಬರ್ತಿದ್ವಿ ಹೇಳಿ?
ಹಾಂ
ಇಲ್ಲಿ
ಅಲ್ಲಲ್ಲ ಅವಣ್ಣ
ಇಲ್ಲಿ ಮೂರನೇ ಇಲ್ಲಿ
ಸಲ ಬರ್ತಾ. ಹಾ,
ಬ್ಯಾಟ್ರಿ ಟ್ವೆಂಟಿ ಪರ್ಸೆಂಟ್ ಅಂದ, ಟ್ವೆಂಟಿ ಪರ್ಸೆಂಟ್ ಎಷ್ಟು
ಆಯ್ತು, ಅದೇ ಟ್ವೆಂಟಿನೇ ಇರೋದು.
ಆಯ್ತಾ
ಮಾಡ್ಬೋದು ನಮಗೂ ಗೊತ್ತು, ನಮ್ಮ ಹತ್ರನೂ ಐತೆ.
ಮಾಡೋಣ, ಅದ್ರಲ್ಲಿ ಏನಿಲ್ಲ.
ಅಲ್ಲಲ್ಲ, ಮಳೆ ಬೀಳ್ತೈತೆ ಮೇಯ್ನು, ನಿಂಗೆ ಗೊತ್ತು. ಹಾಳಾಗ್ಬಿಟ್ರೆ ಅಳ್ತಾ.
ಏನವ್ರ್ಗ
ಆಯ್ತಣ್ಣ,
ಎಂಜಾಯ್ ಮಾಡಕ್ ಬಂದಿರೋದು, ಎಂಜಾಯ್ ಮಾಡೋಣ
ಆಯ್ತು,
ಬಾರಣ್ಣ.
ಅಷ್ಟೇನೆ, ತಲೆ ಕೆಡ್ಸ್ಕೊಬೇಡಿ.
ಯಾರೋ ಫುಲ್ ಇದು ಎಣ್ಣೆಟು
ಅವಾಗಲೇ ಮಳೆ ಇರ್ಲಿಲ್ಲ ಆಕ್ಚುಲಿ.
ಒಂಚೂರು ಇರಲಿಲ್ಲ. ಸುಮ್ಮನೆ ಎಣ್ಣೆಟಲ್ಲಿ ಡ್ರೋನ್ ಹಾರ್ಸು ಡ್ರೋನ್ ಹಾರ್ಸು ಅಂತವ್ರೆ. ಸೂಪರ್. ಏನೋ ಅಂತ ನಮ್ಮೂರು ಗಿಮ್ಮೂರು ಅಂತ ಸುಮ್ಮನೆ ಎಣ್ಣೆ ಏಟ ಸುಮ್ಮನೆ ಕುಡಿದ್ಬಿಟ್ಟು ಹೋಗಲ್ಲ. ಏನು ಗುರು, ನಾವು ನಿಮ್ಮ ಥರ ಅಲ್ವಾ? ನಾವು ಕುಡಿದ್ರೆ ನಿಮ್ಮ ಥರನೇ ಆಡಲ್ವಾ? ಏನು ಮಾಡೋದು? ನೋಡಿ ಹೆಂಗಿದೆ ಜಾಗ, ಪೀಸ್ ಪೀಸ್. ಇನ್ನು ಬರ್ಬೇಕು ಗಾಡಿಗಳು, ಬಂದಿಲ್ಲ, ಇಟ್ಟಿಲ್ಲ. ಪುನೀತ್ ಫುಲ್ಲು ಕನ್ವಿನ್ಸ್ ಮಾಡ್ತಾವ್ರೆ, ಸಮಾಧಾನ ಮಾಡ್ತಾರೆ.
ಅಣ್ಣ ಮಾಡೋದಿಲ್ಲ ಅಂತಾನೆ ಆತ ಡ್ರೋನು. ಅಲ್ಲೋ ಗಲಾಟೆ ಮಾಡ್ಕೊಂಡು ಇಲ್ಲಿಗೆ ಬಂದ್ರೆ ನಾವು. ಅವನ್ ಫಾರೆಸ್ಟ್ ಆಫೀಸರ್ ಆದ್ರೆ ಅವನ ಅಪ್ಪನ ಮನೆಗೆ ಅವನ
ಓ ಡಿ ಲೈನ್ ಅಲ್ಲ,
ಅವ್ರ ಅಪ್ಪನ ಮನೆಗೆ ಫಾರೆಸ್ಟ್ ಆಫೀಸರ್ ಆದ್ರೆ ನಾವು ಲೋಕಲ್ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರು.
ಇರ್ಲಿ ಬಿಡಿ.
ಅಲ್ಲಿ ಗಲಾಟೆ ಮಾಡ್ಕೊಂಡು ಇಲ್ಲಿ ಬಂದಿರೋದು ಭಯ. ಇವರು ಡ್ರೋನ್ ತಂದ್ರ ಒಂದು ವಿಡಿಯೋ ಮಾಡಿ ಅಂದ್ರೆ ತಪ್ಪ ಭಯ.
ಹೌದಾ? ಇಲ್ಲ ತಪ್ಪಲ್ಲ, ನೀವು ನಿಮ್ಗೆ ಆರಿಸ್ಕೊಡಿ. ಆಯಣ ಮಳೆ ನಿಲ್ಲಿ, ಒಂದ್ ಒಂದ್ ವಿಡಿಯೋ ಅಲ್ಲ ಮೂರು ವಿಡಿಯೋ ಮಾಡ್ಕೊಡ್ತೀವಿ.
ಆಯ್ತು ಭಯ, ಆಯ್ತು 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 ಭಯ, ಆಯ್ತು ಭಯ,
ಮಳೆ ನಿಲ್ದ್ರೆ ನಿಂಗೆ ಗೊತ್ತಲ್ಲ, ಮಳೆ ಎಲ್ಲ ಮೂರು ಒಂದಲ್ಲ ಮೂರಲ್ಲ ಐದು ಮಾಡ್ಕೊಡಿ.
ಅಲ್ವಾ?
ಏನ್ ನಾವೇನು ನಿಮ್ಗೆ ಇಲ್ಲೇ ಬೇಕಾದ್ರೆ ಸೆಂಡು ಮಾಡ್ಬಿಡ್ತೀವಿ.
ಆಯ್ತು
ಎಲ್ಲರೂ ಸೇರ್ಸ್ ಮಾಡೋಣ ಅಷ್ಟೇ.
ಆಯ್ತು ಭಯ, ಆಯ್ತು. ನಮ್ಮ ಹುಡುಗ ನಮ್ಮ ಭಯ ನಮ್ಮ ಸಾವುಕಾರ ಇವರು.
ಯಾವ ತರ ಕಾಣ್ತಾರೆ ನೋಡು, ಕಿಶೋರ ನಮ್ಮ
ಆ
ಎಲ್ಲ ಸ್ನೇಹಿತರೆ
ಮೂರ್ತಿ ಅವನಿಗೆ ಕಿಶೋರ, ನೀವು ಮೂರ್ತಿ.
ಅಷ್ಟೇ.
ಹಾ ಎಲೆಕ್ಟ್ರಾನಿಕ್ ಭಯ, ಇವ್ರಂಗೆ ದಪ್ಪ ಹೈಟ್ ಕಾರ್ ಅವನ ಹತ್ರನೇ ಇರೋದೆ.
ಹ್ಮ್ ಹ್ಮ್
ಭಯ.
ಮಳೆ ನಿಲ್ಲಿ.
ನೀವು ಬಂದಟ್ಲೆ ಹೇಳಿದ್ರೆ ಮಾಡಿಸ್ಕೊಡ್ತೀನಿ ಅಂದ್ರೆ
ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡಿಸ್ಕೊಂಡು ನಿಮಗೆ ಸೆಂಡ್ ಮಾಡಿಲ್ಲ ಕೇಳಿ.
ಓ ಮಳೆ ಇರ್ಲಿಲ್ಲ, ನೀವು ಡ್ರಿಫ್ಟ್ ಎಲ್ಲ ಹೊಡೆದ್ರಿ ಇಲ್ಲಿ, ಮಳೆ ಇತ್ತು ಅವಾಗ.
ಮಳೆ ನಿಲ್ಲಿ ಮಾಡಿಸ್ಕೊಳ್ಳಿಲ್ಲ ಹೇಳಿ.
ಆಯ್ತು ಸಾವುಕಾರ, ಬಿಡಿ ಸಾವುಕಾರ, ಆಯ್ತು.
ಅಯ್ಯೋ ಯಾರು ಸಾಕಾರಿಲ್ಲ, ಬರೋಣ.
ಏ ನೀ ಫ್ರೆಂಡ್ಶಿಪ್ ಅಷ್ಟೇ.
ಸಾಕಿರ್ತಾರೆ ಎಕರೆ ಗಟ್ಟಲೆ ಜಮೀನ್ ಕಂಡು.
ನಮ್ಗೆ ಎಲ್ಲ ಸಾವುಕಾರ ಇವ್ರೆ.
ಗ್ಯಾರೇಜು ನನಗೂ ಒಂದ್ ಅಂಗಡಿ ಮಾಡಿ ಕೊಟ್ಟವ್ರೆ
ನಮಗಿಂತ ನೀವುಗಳ ಸಾವುಕಾರ ಇರ್ತೀರಾ ಜಮೀನುಗಳು ಮಾಡಿಕೊಂಡು ಇಲ್ಲಿ.
ಅಣ್ಣ, ನಾವು ಗಾಡಿಗಳು ಬಂಡವಾಳ ಹಾಕಿದ್ರೆ ನೀವು ಲಕ್ಷಾಂತರ ರೂಪಾಯಿ ಜಮೀನ್ ಜಮೀನ್ಗಳಿಗೆ ಹಾಕ್ತೀರಾ.
ಆ ಹತ್ತು ಓನರ್ ಗ್ಯಾರೇಜ್ ಓನರ್ ಇವರು ನಮ್ಮ ಸೈಯದ್ ಇಮ್ರಾನ್ ಅಂತ.
ಹಾಂ, ಅದನ್ನೇ ನಾವು ನಾವು ಗಾಡಿಗಳಿಗೆ ಹಾಕ್ತೀವಿ ಹೌದು,
ಇವರು ಇಮ್ರಾನ್ ಇಬ್ರು ಅಣ್ಣ ತಮ್ಮದಿರು, ನಾವ್ ಅವ್ರ ಶಿಷ್ಯಂದಿರು. ಕರ್ಕೊ ಬಂದ್ರೆ ಇವತ್ತು ಬೈನಿ ಎಂಜಾಯ್ ಮಾಡ ಇದೇ ಊರವರು.
ಅಷ್ಟೇ,
ಬಟ್ ಡ್ರೋನ್ ನೋಡ್ದ ಖುಷಿ ಆಯ್ತು ಒಂದು ವಿಡಿಯೋ.
ಆರಾಮಾಗಿ ಕೊಡ್ತಿದ್ದೀನಿ. ಮಳೆ ನಿಲ್ಲಿ, ಆರಾಮಾಗಿ ತೊಗೊಳ್ಳಿ, ಮಾಡ್ರೋಣ, ಆರಾಮಾಗಿ ಎಂಜಾಯ್ ಮಾಡ್ತಾರೆ. ಏನೇ ಸುಮ್ಮನೆ ಜಾಸ್ತಿ ಮಾಡಿದ್ರೆ ಇದಾಗುತ್ತೆ. ಸೊ ಮಳೆ ಬರ್ತಾನೆ ಇದೆ, ಟೆಂಟ್ ಹಾಕ್ತಾನೆ ಇದ್ದೀವಿ. ಹಿಂಗಂಗ ಮಾಡಿ ಸ್ವಲ್ಪ ಸರ್ಕಸ್ ಮಾಡಬೇಕಲ್ಲ, ಎಲ್ಲ ಸಪೋರ್ಟ್ ತೊಗೊಂಡು ನೋಡಿ ಹಿಂಗಿದೆ. ಸ್ವಲ್ಪ ಇವಾಗ ಕಾಸಲ್ಲಿ ಕೊಡ್ತಾಯಿದ್ರು, ಹೋಗ್ತಾ ಹೋಯ್ತಾವ್ರು, ಏನು ಮಾಡೋದು ಎಣ್ಣೆ ಇಟ್ಟು ನೋಡಿ. Super. So finally tent setup ಆಯಿತು. ಸೊ ತುಂಬ ಪ್ರಯತ್ನ ಅಂತಾರೆ ಮತ್ತು ತುಂಬ ಕಷ್ಟ ಆಯಿತು. ಅಂದರೆ ಒಂದು ಕಡೆ ಮಳೆ ಬರ್ತಾಯಿದೆ, ಇನ್ನೊಂದು ಕಡೆ ಗಾಳಿ ಜಾಸ್ತಿ, ಆಮೇಲೆ ಇನ್ನೊಂದು ಕಡೆ ಅವ್ರು ಯಾರೋ ರೋದನೆ ಬೇರೆ. ಸೊ ಸಖತ್ತು ಟೆಂಟು ನೋಡಿ ಈಗ ಈ ಥರ ನಾವು ಸೆಟಪ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸ್ವಲ್ಪ ಗ ಮಳೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಟಾರ್ಪಲ್ ಇಲ್ಲ ಅಂದರೆ ಮಳೆ ಬರೋಲ್ಲ ಅಂದಿದ್ರೆ ಫುಲ್ ಟಾರ್ಪಲ್ಲೇ ಬಿಚ್ಬಿಡ್ತಿದ್ವು. ಬಟ್ ಹೆವಿ ಗಾಳಿ ಇದೆ, ಬಟ್ ಲೊಕೇಶನ್ ಹಂಗಿರೋದ್ರಿಂದ ಗಾಳಿ ಇದ್ದೇ ಇರುತ್ತೆ. ಸೊ ಟೋಟಲಾಗಿ ನಾವು ಇವತ್ತು ಮೂವತ್ತು ಜನ ಇದ್ದೀವಿ. ಸೊ ಈ ಮೂವತ್ತು ಜನದಲ್ಲಿ ಸೊ ನೋಡ್ಬೋದು, ಒಂದು ಕಾರು ಮತ್ತು ಇದೊಂದು ದೊಡ್ಡ ಟೆಂಟು ಹಾಕಿದ್ದೀವಿ, ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಸೊ ತುಂಬ ದೊಡ್ಡ ಇದೊಂಥರ two two B H K ಥರ, ಇಲ್ಲೊಂದು ಸ್ವಲ್ಪ ಮಲ್ಕೋಬೋದು, ಅಲ್ಲೊಂದು ಸ್ವಲ್ಪ ಮಲ್ಕೋಬೋದು ಆ ಥರ. ಸೊ ಇದಂತೂ ಅಷ್ಟೇ ತುಂಬ ದೊಡ್ಡದು. ಇದನ್ನು ತೆಗಿಬೇಕು ಅಂದ್ರೇ ಇನ್ನೊಬ್ರು ಬೇಕು, ಇರಲಿ ಬಿಡಿ. ಸೊ ನೋಡಿ, ಮತ್ತು ಬಾಯ್ಸ್ ಎಲ್ಲರೂ ಅವ್ರವ್ರ ಫೋಟೋದಲ್ಲಿ ಬ್ಯುಸಿ ಇದ್ದಾರೆ. ಸೊ ಸೂಪರ್, ಒಳ್ಳೆ ಕ್ಯಾಂಪಿಂಗ್ ಲೊಕೇಶನು. ಏನು ಅನಿಸ್ತಾ ಇದೆ?
ಸೂಪರ್. ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಅಲ್ಟಿಮೇಟ್. ಬಟ್ ಸನ್ಸೆಟ್ ಒಂದು ಮಿಸ್ ಆಯಿತು.
ಇಲ್ಲಿ ಬಂದು ಫೀಲ್ ಮಾಡ್ರೇನೆ ಅದು ವರ್ಡ್ಸಲ್ಲೆಲ್ಲ ಹೇಳೋಕ್ಕಾಗಲ್ಲ. ಇಲ್ಲಿ ಬರಬೇಕು, ಅದನ್ನು ಅನುಭವಿಸ್ಬೇಕು.
ಸೊ ಎರಡು ಸೈಡು ವಾಟರ್ ಇದೆ, ಇಲ್ಲೂ ವಾಟರ್ ಇದೆ, ಆ ಕಡೆ ವಾಟರ್ ಇದೆ, ಮತ್ತು ಈ side full water. So almost central ಇದ್ದೀವಿ ನಾವು. ಬಾಯ್ಸ್ ಎಲ್ಲ ಬ್ಯುಸಿ ಇದ್ದಾರೆ ಫೋಟೋ ಶೂಟ್ಗಳಲ್ಲಿ, ಅವ್ರವ್ರ ತಣ್ಣಾಗ ಅವ್ರವ್ರ ಗಾಡೀಲಿ ಫೋಟೋ ಶೂಟ್ ಮಾಡಿಸ್ಕೋತಾ ಇದ್ದಾರೆ. ಗಾಳಿ ಗಾಳಿ ಅವ್ರು ಸ್ವಲ್ಪ ಡ್ರೋನ್ ಹಾರಿಸ್ತವ್ರೆ. ನೋಡಿ ಹೆಂಗಿದೆ, ಡ್ರೋನ್ ಹಾರಿಸ್ತವ್ರೆ ಸ್ವಲ್ಪ ಜನ. ಸೊ ಫೈನಲಿ ನಾವು ಸೆಕೆಂಡ್ ಟೈಮು ಇದೇ ಲೊಕೇಶನ್ ಸ್ವಲ್ಪ ದೂರ ಹಾಕಿದ್ದು, ಅಲ್ಲಿ ಹಾಕಿದ್ದು. ಬಟ್ ಇವತ್ತು ಸ್ವಲ್ಪ ಯಾರೋ ಕುಡಿದು ಅವಳಿ ಕೊಡ್ತಾರೆ ಅಂದ್ಬಿಟ್ಟು ಅಲ್ಲಿ ಹೋಗಿಲ್ಲ. ಅಲ್ಲ ಆಲ್ಟೋದಲ್ಲಿ ಬೇಜಾನ್ ಅವಳಿ ಕೊಡ್ತಾರೆ ಕುಡಿದ್ಬಿಟ್ಟು. ಆದರೂ ಸ್ವಲ್ಪ ಡ್ರೋನ್ ಹಾರಿಸು ಅದಾರ್ಸು ಅಂತ. ಸೂಪರ್ ಹೇಗಿದೆ ನೋಡಿ. ಸೊ ಏನು ಅಂದರೆ ನಮ್ಗೆ ಆ ಲೊಕೇಶನಲ್ಲಿ ಆನೆ ಕಾಣಿಸ್ತಾ ಇತ್ತು ಯಾವಾಗ್ಲೂ. ಸೊ ಅನಿಮಲ್ಸು ಇವಾಗ ಏನಾಗಿದೆ, ವೆದರ್ ತುಂಬ ಕೋಲ್ಡು ಪ್ಲಸ್ಸು ಒಂದು ಸ್ವಲ್ಪ ಮಳೆ ಬಂದಿರೋ ಕಾರಣ ಆನೆಗಳು ಯಾವುದೂ ಸೆಟ್ ಆಗ್ತಾಯಿಲ್ಲ, ಆನೆನೇ ಬಂದಿಲ್ಲ. ಮೋಸ್ಟ್ಲಿ ನೀರು ಕುಡಿಯೋಕೆ ರಾತ್ರಿ ಬರ್ಬೋದೋ ಗೊತ್ತಿಲ್ಲ, ರಾತ್ರಿ ಬಂದಾಗ ನಮಗಂತೂ ಕಾಣಿಸಲ್ಲ. ಸೊ ಫೈನಲಿ ಕಬಿನಿಲಿ ಮತ್ತೊಂದು ಸಲ ಕ್ಯಾಂಪಿಂಗ್ ಮಾಡಿದ್ವಿ, ಖುಷಿ ಆಗ್ತಾಯಿದೆ. ನಿಮ್ಗೆ ಏನು ಅನಿಸ್ತಾ ಇದೆ ಈ ಜಾಗ ನೋಡ್ತಾಯಿದ್ರೆ? ಹೋಗಿ ಇಲ್ಲೇ ಯಾರ್ದೋ ಮನೆಯಲ್ಲಿ ಫುಡ್ ಅರೇಂಜ್ ಮಾಡ್ಸಿದ್ವಿ. ಫುಡ್ ತಾನೇ ನಾನ್ ವೆಜ್ಜು, ವೆಜ್ಜು, ಮುದ್ದೆ, ರಾಗಿ ಮುದ್ದೆ ಎಲ್ಲ ಅರೇಂಜ್ ಮಾಡಿಸಿದ್ದೀವಿ. ಸೊ ನೋಡಬೇಕು, ತೊಗೊಂಬರ್ಬೇಕು.
ಸಖತ್ ಖುಷಿ. ಏನೋ ಅಂದರೆ ನಿಮ್ಗೆ ಇಲ್ಲಿ ವೈಬೇ ಬೇರೆ. ಇಲ್ಲಿ ನಿಮಗೆ ಏನೋ ಒಂಥರ ನಿಮಗೆ ಒಂದು ದೊಡ್ಡ ರೆಸಾರ್ಟ್ಸ್ಗೋ ಇಲ್ಲಾಂದರೆ ಯಾವ್ದಾದ್ರು ಲಕ್ಸುರಿ ಸ್ಟೇಗೆ ಹೋದ್ರೂ ನಿಮ್ಗೆ ಇಷ್ಟು ಫೀಲ್ ಕೊಡಲ್ಲ. ಸೊ ಅದೇ ಬೇರೆ ವೈಬು, ಬಟ್ ಈ ವೈಬೇ ಬೇರೆ. ನಿಮಗೆ ನೋಡ್ತಾ ಇರ್ಬೋದು ಹೆಂಗಿದೆ ನೋಡಿ, ಸೂಪರ್, ಸಖತ್ ಖುಷಿ ಆಗುತ್ತೆ. ಮರ್ತ್ಬಿಡ್ತೀವಿ ಎಲ್ಲನೂ, ಆ ಥರ ಇದೆ ಜಾಗ ಮಾತ್ರ. ಓಕೆ, ಈಗ ನೆಕ್ಸ್ಟು ನೈಟು ಯಾವ ಥರ ಫುಡ್ಗಳು ಪ್ರಿಪ್ರೇಷನ್ ಆಗುತ್ತೆ ನೋಡ್ತೀರಾ. ಮತ್ತು ಮತ್ತು ನೈಟು ನಾವು ಇವತ್ತೇನು ಕುಕ್ಕಿಂಗ್ ಮಾಡಿದ್ದೀವಿ ಅಂದರೆ ಕುಕ್ಕಿಂಗ್ ಎಲ್ಲ ತರಿಸಿರೋದು ಮಾಡಿರೋದು, ಯಾಕಂದರೆ ಮಳೇಲಿ ಆಗಲ್ಲ ಮಾಡೋಕ್ಕೆ. ಸೊ ಮುಂದಿನ ಲಾಗಲ್ಲಿ ಅದನ್ನು ನೋಡ್ತೀರಾ. ಸೊ ನೈಟ್ ಪಾರ್ಟಿ ಹೇಗಿರುತ್ತೆ ಮತ್ತು ನೈಟು ಡಿಸ್ಕಷನ್ ಹೇಗಿರುತ್ತೆ ಅಂತ. ಸೊ ಮತ್ತೊಂದು ಲಾಗಲ್ಲಿ ಸಿಗೋಣ. ಮತ್ತು ಈ ಜಾಗ ಇಷ್ಟ ಆಗಿದೆ ಅಂತ ನೋಡಿ ಕಮೆಂಟ್ಸಲ್ಲಿ ತಿಳಿಸಿ. ನಾವು ಬಂದು ಮಾಡಿರೋ ಒಂದು ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಅಷ್ಟೇ. ಸೊ ಫೈನಲಿ ಬಾಯ್ಸ್ ಎಲ್ಲ ವಿಡಿಯೋ ಬ್ಯುಸಿ ಇರೋದ್ರಿಂದ ಸೊ ನಾವೇನು ಈಗೆಲ್ಲ ಫುಲ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಟೋಟಲಾಗಿ ಎಷ್ಟು ಟೆಂಟ್ ಹಾಕಿರೋದು, ಒಂದು ಹತ್ತು ಟೆಂಟ್ ಹಾಕಿದ್ದೀವಿ. ನೋಡೋಣ ಯಾರು ಎಲ್ಲಿ ಮಲ್ಕೋತಾರೋ. ಓಕೆ, ಮುಂದಿನ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.